ಶ್ರೀ ಕೆ ನಾಗೇಶ್ ಕುಮಾರ್ ಅವರು ಒಂದು ಪೈಸನ್ನು ತಗೊಳ್ಳದೆ ಅಂಥ ಸಮಯದಲ್ಲಿ ನನಗೆ ತಮ್ಮ ಸ್ಟುಡಿಯೋಗೆ ಕರ್ಕೊಂಡೋಗಿ, ಅವ್ರ ಗಾಡಿನಲ್ಲೇ, ನನ್ನ ಹತ್ರ ಗಾಡಿ ಕೂಡ ಇರಲಿಲ್ಲ ಅವಾಗ, ಅವ್ರ ಗಾಡಿನಲ್ಲೇ ಅವ್ರ ಸ್ಟುಡಿಯೋಗೆ ಕರ್ಕೊಂಡೋಗಿ ಫೋಟೋಗಳನ್ನ ತೆಗೆದು, ಆ ಫೋಟೋಗಳನ್ನ ತಮ್ಮ ಪತ್ರಿಕಾ ಮಿತ್ರರಿಗೆ ಕಳಿಸಿ, ನನ್ನ ಸ್ನೇಹಿತ ಅವ್ರಿಗೆ ಇಂಟರ್ವ್ಯೂ ಮಾಡಿ ಅಂತ ಹೇಳಿ ಎಲ್ಲ ಮಾಡಿ ಸಪೋರ್ಟ್ ಮಾಡಿದ್ರು. ಅವ್ರಿಗೆ ವೇದಿಕೆ ಮುಖಾಂತರ ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ ನಾಗೇಶ್ ಸರ್. ಹಾಗೆ ನಮ್ಮ ವಾಸು ಸರ್, ನನ್ನ ಮೊದಲ ಇಂಟರ್ವ್ಯೂ ಮಾಡಿದ್ದು ವಾಸು ಸರ್. 1.5 ಪುಟಗಳ ಇಂಟರ್ವ್ಯೂನ ಮಾಡಿ ನನಗೆ ಬೆನ್ತಟ್ಟಿದ್ರು. ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಜೊತೆಗೆ ಎಲ್ಲ ಪತ್ರಕರ್ತ ಮಿತ್ರರು, ಕ್ಯಾಮರಾಮನ್ಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರಿ. ನಿಮಗೂ ಕೂಡ ಈ ವೇದಿಕೆ ಮುಖಾಂತರ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವತ್ತು ತಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಬೆಂಬಲದಿಂದ ಈ ಒಂದು ಸ್ಟೇಜ್ಗೆ ಬಂದು ನಿಂತಿದ್ದೀನಿ. ಇವತ್ತು ನನ್ನ ಅಭಿನಯದ 333ನೇ ಚಲನಚಿತ್ರ ಗಂಗೆ ಗೌರಿ, ಇದು ನನ್ನ ಒಂದು ಡ್ರೀಮ್ ಪ್ರಾಜೆಕ್ಟು. ಇದು ನಮ್ಮ ಎಲ್ಲ ಸ್ನೇಹಿತರು ಕೂಡ ಕೈ ಜೋಡಿಸಿ ಈ ಸಿನಿಮಾಗೆ ಬಂಡವಾಳ ಹೂಡಿದ್ದಾರೆ. ಅದರಲ್ಲಿ ನಮ್ಮ ಬಸವರಾಜ್ ದೇಸಾಯಿ ಅವರು, ಸುಮಿತಾ ಮೇಡಮ್ ಅವರು, ಮತ್ತೆ ನಮ್ಮ ನಾಯಕ ನಟಿ ರೂಪಾಲಿ ಅವರು, ಅವರು ಕೂಡ ಈ ಒಂದು ಬಂಡವಾಳನ ಹೂಡಿ ಈ ಚಿತ್ರ ಬಹಳ ಅದ್ಭುತವಾಗಿ ಮೂಡಿ ಬರೋದಕ್ಕೆ ಫೈನಾನ್ಷಿಯಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಡೈರೆಕ್ಟರ್ ಪುರುಷೋತ್ತಮ್ ಸರ್, ಈಗಲೇ SP ಅಂತ ಇದ್ರು, ಸ್ಪೀಡ್ ಪೋಸ್ಟ್ ಡೈರೆಕ್ಟರ್, ಅವರು ಕೂಡ ಬಹಳ ಸಪೋರ್ಟ್ ಮಾಡಿದ್ದಾರೆ. ಈಗ ಟೀಸರ್ ರಿಲೀಸ್ ಆದ ನಂತರ ಅಧಿಕೃತವಾಗಿ ತಮ್ಮನ್ನೆಲ್ಲ ವೇದಿಕೆಗೆ ಸ್ವಾಗತಿಸಿ ನಿಮಗೆ ಸ್ವಾಗತಿಸ್ತೀನಿ. ಈಗ ಟೀಸರ್ ರಿಲೀಸ್ ಆಗುತ್ತೆ.
ಕೇಸರಿಕರ್, ಗಣೇಶ್ ರಾವ್ ಕೇಸರಿಕರ್ ಅಭಿನಯದ 333ನೇ ಚಿತ್ರ ಹಾಗೂ ಓಂಕಾರ್ ಪುರುಷೋತ್ತಮ್ ಇವರ ನಿರ್ದೇಶನದ ಗಂಗೆ ಗೌರಿ 27ನೇ ಚಿತ್ರ ಗಂಗೆ ಗೌರಿ ಚಿತ್ರದ teaser launch. All the best.
ಗಣ್ಯರೇ ಹಾಗೂ ಸಹ ಮಿತ್ರರೇ, ನಿರ್ಮಾಪಕರಾದ ಗಣೇಶ್ ಅವರೇ, ಕಲಾವಿದರಾದ ದೀಕ್ಷಿತ ಸ್ವಾಮಿಯವರೇ, ನಂತರ ನಮ್ಮ ನಿರ್ದೇಶಕ ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ಅವರೇ, ನಂತರ ಸಹ ನಿರ್ಮಾಪಕರಾದ ಸುಮಿತಾ ಅವರೇ, ಆಮೇಲೆ ನವನೀತಾ ಅವರೇ, ನಮ್ಮ ಸೋಮರಾಜ್ ಅವರೇ, ಆಮೇಲೆ ವಾಸು ಸರ್ ಅವರೇ, ಬಸವರಾಜ್ ಪಡ್ಗೋರ್ ಸರ್ ಅವರೇ, ರೂಪಾಲಿ ಅವರೇ, ನಮ್ಮ ಸಹ ನಿರ್ಮಾಪಕರಾದ ಬಸವರಾಜ್ ಅವರೇ, ವಿಷ್ಣು, ಬ್ರಹ್ಮನ ಪಾತ್ರ ಮಾಡೋದು ವಿಷ್ಣು ಅವರೇ, ಆಮೇಲೆ ಈ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡ್ತಕ್ಕಂಥ ಜಂಶು ಅವರೇ, ಕ್ಯಾಮ್ರಾಮನ್ ಆದ ಗೌರಿ ವೆಂಕಟೇಶ್ ಅವರೇ, ಎಲ್ರಿಗೂ ನಮಸ್ಕಾರ. ಹಾಗೂ ಇಲ್ಲಿ ನಮ್ಮ ಚಿತ್ರದ ಕಣ್ಣಾಗಿರುವ ಹಾಗೂ ನುಡಿಯಾಗಿರುವ ಪತ್ರಿಕಾ ಮಿತ್ರರಿಗೆ ಹಾಗೂ ಮೀಡಿಯಾದವರಿಗೆ ಎಲ್ರಿಗೂ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಏನು ಗಂಗೆ ಗೌರಿ ಚಿತ್ರದ ಟೀಸರ್ ರಿಲೀಸ್ ಆಗಿದೆ.
ಮುಖ್ಯವಾದ ನಮ್ಮ ಈ ಚಿತ್ರಕ್ಕೆ ಈ ಟೀಸರು, ಆಮೇಲೆ ಎಡಿಟಿಂಗು, DI ಎಲ್ಲ ಮಾಡ್ತಕ್ಕಂಥ ವ್ಯಕ್ತಿ ಅನಿಲ್ ಅಂತ. ಮೋದಿ ಚಿಕ್ಕದಾರ ಕೀಲ್ ದೊಡ್ಡದು ಅನ್ನಂಗೆ ಎದ್ದಿಂದ ಒಂದ್ಸರಿ ಇಷ್ಟು ಮುಗಲ್ಸ್ಬಿಡು. ಮೇಲ್ ಬಾ, ಬಾ ಬಾ, ಮೇಲ್ ಬಾ, ಬಾ ಬಾ, ಇಲ್ಲಿ ಚೇರ್ ಹಾಕೊಂಡು ಬಾ ಬಾ ಬಾ, ಬಾರಪ್ಪ, ಬಾ ಬಾ. ಹಾಂ, ಹಾಗಾಗಿ ಟೀಸರ್ ಇವತ್ತು ಬಿಡುಗಡೆ ಆಗಿದೆ. ಆ್ಯಕ್ಚುಲಿ ನಾವು ಸೊ ನಿಧಾನ ನಿಧಾನ ಮಾಡೋಣ ಅಂತ ಇದ್ವು. ನಮ್ಮ ನಿರ್ಮಾಪಕರು ಇಲ್ಲ ಇಲ್ಲ, ನಾವು ಏನು ಶಿವರಾತ್ರಿ ಹಬ್ಬ ಆಗಿದೆಯಲ್ಲ, ಹಾಗಾಗಿ ಶಿವನದೇ ಆದ ಒಂದು ಸಿನಿಮಾ, ಶಿವರಾತ್ರಿ ಹಬ್ಬಕ್ಕೆ ಒಂದು ಕೊಡುಗೆ ಕೊಡಲೇಬೇಕು ನಾವು ಅಂತೇಳಿ ಟೀಸರ್ ನಾವು ರಿಲೀಸ್ ಮಾಡೋಣ ಅಂತ ಹೇಳಿದ್ರು. ಅವರ ಮಾತಿಗೆ ಹೋಗೊಟ್ಟು ಅದು ತಗೊಂಡ ನಿರ್ಧಾರ ನಾವು ಬರೀ 2 ದಿವಸದಲ್ಲಿ, ಆ 2 ದಿವಸದಲ್ಲಿ ನಮ್ಮ ಅನಿಲ್ ಅವರು ಅದಕ್ಕೆ CG work ಅದು ಎಲ್ಲ ತುಂಬ ಅದ್ಭುತವಾಗಿ ಮಾಡಿ, ನಮ್ಮ ರಾಜ್ ಭಾಸ್ಕರ್ ಅವರು ಮ್ಯೂಸಿಕ್ ಮಾಡಿ ಇಮಿಡಿಯೇಟ್ ಮಾಡಿ ಕಳಿಸಿ ಅದು ಒಂದು ಸಿದ್ಧವಾಯಿತು. ಹಾಗಾಗಿ ಇವತ್ತು ನಾವು ಟೀಸರ್ ಬಿಡುಗಡೆಯ ಒಂದು ಅವಿಸ್ಮರಣೀಯ ಒಂದು ಸಂದರ್ಭ ಮೂಡಿ ಬಂತು. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದು ಆಕಸ್ಮಿಕ. ನಾನು ಹಿಂದೆ ಈ ಒಂದು ಹೋದ ತಿಂಗಳು ಲಾಸ್ಟ್ ಮಂತು ಶಿವಯೋಗಿ ಸಿದ್ದರಾಮೇಶ್ವರ ಚಿತ್ರಕ್ಕೆ ಈಶ್ವರನ ಪಾತ್ರಕ್ಕೆ ನಾನು ಗಣೇಶ್ ಅವರಿಗೆ ನಾನು ಕರೆದೆ, ಅವ್ರು ಬಂದು ಮಾಡಿದ್ರು. ಆ ಪಾತ್ರ ಹೇಗಿತ್ತಪ್ಪ ಅಂದರೆ ಸಾಕ್ಷಾತ್ ಶಿವನೇ, ಆ ರೀತಿ ಪಾತ್ರ ಇತ್ತು ಶಿವಯೋಗಿ ಸಿದ್ದರಾಮೇಶ್ವರ ಸಿನಿಮಾದಲ್ಲಿ. ಅದು ನೋಡಿ ಸಾಕಷ್ಟು ಜನ ಅವ್ರಿಗೆ ಇಂಪ್ರೆಸ್ ಆದರು. ಏನು ಸರ್ ನೀವು ಸಾಕಷ್ಟು ಶಿವನ್ ಥರನೇ ಕಾಣ್ತಾ ಇದ್ದೀರಾ ನೀವು. ಈ ಹಿಂದೆ ಶ್ರೀಧರ್ ಸರ್ ಇದ್ದರು, ಶಿವನ ಪಾತ್ರ ಮಾಡ್ತಾಯಿದ್ರು, ಸ್ವಲ್ಪ ಅವ್ರಿಗೆ ಇದಾಗಿರೋದು. ಈಗ ಆ ಪಾತ್ರ ತುಂಬ ತುಂಬ ನೀವು ಸೂಕ್ತವಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತೀರಾ ಅಂತೆಲ್ಲ ಹೇಳಿದ್ರಂತೆ. ನನ್ನ ಹತ್ರ ಬಂದರು, ಪುರುಷೋತ್ತಮ್ ಯಾವ್ದಾದ್ರು ಒಂದು ದೇವ್ರ ಸಿನಿಮಾ ಮಾಡೋಣ, ನಾವು ಒಂದು ಶಿವನ ಪಾತ್ರ ಮುಖ್ಯವಾಗಿರೋ ಪಾತ್ರ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ತಲೆ ಕೆರ್ಕೊಂತ ಇದ್ದೆ. ಅಷ್ಟು ಸಡನ್ನಾಗಿ ನಮ್ಮ ಅನಿಲ್ ಅವರಿದ್ದು, ನಮ್ಮ ಎಡಿಟರ್ ಅನಿಲ್ ಸರ್ ಗಂಗೆ ಗೌರಿ ಚೆನ್ನಾಗಿರುತ್ತೆ ಸರ್ ಮಾಡೋಣ ಅಂದರು. ಆಗಲೇ ಕ್ಷಣದಲ್ಲೇ ಅವ್ರು ಯಾವ ಬಡ್ಜೆಟು ಕೇಳಲಿಲ್ಲ, ಏನೂ ಕೇಳಲ್ಲ. ಸರಿ sir director ready ready script ready ಮಾಡ್ಕೊಂಬಿಡಿ, ನಾವು ಇಮ್ಮಿಡಿಯೇಟ್ ಮಾಡೋಣ ಅಂತ ಹೇಳಿದ್ರು. ನಾನು ಸ್ವಲ್ಪ ಬಡ್ಜೆಟ್ ಜಾಸ್ತಿ ಹೇಳಿದ್ರು. ಸರ್ ಅದ್ರ ಬಗ್ಗೆ ಯೋಚನೆ ಮಾಡಲೇಬೇಡಿ, ನಾನು ಒಬ್ಬನೇ ಅಲ್ಲ, ನನ್ನ ಸ್ನೇಹಿತರಿದ್ದಾರೆ, ನನಗೆ ಬಲಗೈಯಾಗಿ, ನನಗೆ ಆನೆ ಬಲವಾಗಿ ನನ್ನ ಸ್ನೇಹಿತ ಬಸವರಾಜ್ ಇದ್ದಾರೆ, ಸುಮಿತಾ ಮೇಡಮ್ ಇದ್ದಾರೆ, ಆಮೇಲೆ ಇವರು ರೂಪಾಲಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ನನಗೆ ಸಹಾಯ ಮಾಡ್ತಾರೆ. ನೀವು ಧೈರ್ಯವಾಗಿ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖಂಡಿತ ಅದ್ಭುತವಾಗಿ ಮಾಡಿ. ಒಂದು ಏನು ಹಿಂದೆ ಗಂಗೆಗೌರಿ ಬಂದಿದ್ದ BR Pantulu ನಿರ್ದೇಶನದಲ್ಲಿ ಆ ಗಂಗೆಗೌರಿ ಸಿನಿಮಾ ಬಂದಿತ್ತು. ಆದರೆ ಆ ಮಟ್ಟಕ್ಕೆ ನಾನು ಮಾಡೋಕ್ಕೆ ಯೋಗ್ಯತೆ ಇಲ್ಲ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಭಾರತಿ ಮೇಡಮ್ ಅವರು, ಆಮೇಲೆ ಲೀಲಾವತಿ ಮೇಡಮ್ ಅವರು, ಅದ್ಭುತವಾದ ಎ.ಪಿ. ಶಂಕರ್ ಅವರು, ಅದ್ಭುತವಾದ ಒಂದು ಪಾತ್ರ. ಹಾಗಾಗಿ ನಾನೆಲ್ಲೋ ಅಳಿಲು ಸೇವೆ ಒಂದು ಆ ಮಾತು, ಒಂದು ಆ ಇನ್ಸ್ಪಿರೇಷನ್ ಇಟ್ಕೊಂಡು ಮಾಡಿದ್ದೇನೆ. ನಾನು ಅದನ್ನು ಮೀರಿಸಿದ್ದೀನಿ ಅಂತ ಹೇಳೋಕೆ ಅದು ದುರಹಂಕಾರ ಆಗುತ್ತೆ. ನಾನು ಒಬ್ಬ ಚಿಕ್ಕವನು, ಅಳಿಲು ಸೇವೆ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಆ ಪಾತ್ರ ನೋಡಿಕೊಂಡು ನನ್ನದೇ ಆದ ಒಂದು ಈಗಿನ ಒಂದು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಮಾಡಿದ್ದೀನಿ. ಅದನ್ನು ಜನಕ್ಕೆ ಮುಟ್ಟಿಸ್ಬೇಕು ಒಂದು ಕಲರಲ್ಲಿ ಅದು ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಮ್ಮ CG ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಅನಿಲ್ ಅವರು. ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ನಾನು ಅದನ್ನು ಈಗ ಮಾಡಿದ್ದೀನಿ. ಅದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಗಣೇಶ್ ಅವರು, ಅವ್ರ ಮಿತ್ರ ತಂಡ ನಮಗೆ ನೀಡಿದ್ದಾರೆ. ಯಾಕಂದರೆ ಇಲ್ಲಿ ಯಾವತ್ತೂ ಈ ಪೌರಾಣಿಕ ಅಂದ ಕೂಡಲೇ ಬಡ್ಜೆಟ್ ಬಗ್ಗೆ ಎಲ್ಲರೂ ಯೋಚನೆ ಮಾಡ್ತಾರೆ. ಆಮೇಲೆ ರಿಟರ್ನ್ ಇವತ್ತು ಸಿನಿಮಾ ಎಲ್ಲರೂ ಕೇಳೋದು ಕಮರ್ಷಿಯಲ್ ಸಿನಿಮಾ ಕೇಳ್ತಾರೆ. ಇವತ್ತು ಕಮರ್ಷಿಯಲ್ ಸಿನಿಮಾ ಹೊರಡುತ್ತೆ ಸರ್, ದೇವ್ರು ಯಾರು ನೋಡಲ್ಲ ಅಂತ ಹೇಳ್ತಾರೆ. ಆದರೂ ಇಂಥ ಸಮಯದಲ್ಲಿ ಪರವಾಗಿಲ್ಲ ಸರ್, ನಮಗೆ ಹಣ ಬರೋದ್ರ ಚಿಂತೆ, ಒಂದು ಒಳ್ಳೆ ಹೆಸರು ಬರಬೇಕು, ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ನಿರ್ಧಾರದಲ್ಲಿ ನಮ್ಮ ಗಣೇಶ್ ಅವರು ಈ ಸಿನಿಮಾ ಮಾಡೋಕ್ಕೆ ಕೈ ಹಾಕಿದ್ರು. ಆಗ ದೇವ್ರ ದಯೆಯಿಂದ ಈ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಚಿತ್ರ ಯಶಸ್ಸಾಗುತ್ತೆ ಅಂತ ನಮ್ಮೆಲ್ಲರೂ ಒಂದು ಆಶಯ ಇದೆ. ಯಾಕಂದರೆ ಆ ಗಂಗೆ ಗೌರಿ ಸಿನಿಮಾ ಆ ರೀತಿ ಇದೆ, ಕಥೆ ಆ ರೀತಿ ಇದೆ. ಯಾರು ಕಲ್ಪನೆ ಕಥೆ ಅಲ್ಲ, ನೈಜ ನಡೆದಿರ್ತಕ್ಕಂಥ ಕಥೆ, ಪುರಾಣದಿಂದ ನಾವು ತಗೊಂಡಿರುವಂಥ ಕಥೆ. ಹಾಗಾಗಿ ಆ ಕಥೆಗೆ ಒಂದು ಇನ್ಸ್ಪಿರೇಷನ್ ಆಯಿತು, ಅದು ನಾವು ಶುರು ಮಾಡಿದ್ವು. ಇನ್ನು ಪಾತ್ರಗಳು ನಾವು ಯೋಚನೆ ಮಾಡಿದ್ವು, ಯಾರು ಪಾತ್ರ ಮಾಡಬೇಕು ಇನ್ನು. ಸರಿ, ಶಿವನ ಪಾತ್ರ ನಮ್ಮ ಗಣೇಶ ಅವರು ಸೂಕ್ತ ಆಯಿತು. ಇನ್ನು ಗೌರಿ ಪಾತ್ರ ಯಾರು ಮಾಡಬೇಕು, ಗಂಗೆ ಪಾತ್ರ ಯಾರು ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಆ ಗೌರಿ ಪಾತ್ರ ಮಾಡಬೇಕು ಅಂದಾಗ ರೂಪಾಲಿ ಅವರು, ಅವ್ರಿಗೆ ಒಳಿತಕ್ಕಂದ್ರೆ ಹಿಂದೆ ರೂಪಾಲಿ ಇದ್ದಾರೆ ಅಲ್ಲಿ, ಅವರು ಹಿಂದೆ ಅವ್ರ ಜೊತೆ ಒಳಗೆ.
ಎಲ್ರಿಗೂ ನಮಸ್ಕಾರ. ಒಂದು ಸಿನಿಮಾ ಮುಗಿದ ಮೇಲೆ ಇಷ್ಟು ನಗ್ನಗ್ತಾ ಇರ್ತೀವಿ ಅಂದ್ರೆ ಆ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಸಿನಿಮಾದಿಂದ ಯಾವುದು ಕೂಡ ಕೆಟ್ಟ ಅಭಿಪ್ರಾಯ ಆಗಿಲ್ಲ ಅನ್ನೋದೊಂದು ಸ್ಪಷ್ಟ ಆಗುತ್ತೆ. ನಮ್ಮ ಈ ಸಿನಿಮಾಗೆ ಎರಡು ಕಣ್ಣಂದ್ರೆ ಈಗ ನಮ್ಮ ಮತ್ತೊಮ್ಮೆ ಆತ್ಮೀಯ ಸ್ನೇಹಿತರು ಎಸ್ಕಾಟ್ ಶ್ರೀನಿವಾಸ್ ಬಂದರು, ಅವರು ಕೂಡ ಸ್ವಾಗತವನ್ನು ಬಯಸ್ತೀನಿ. ಶನಿ ಮಹಾತ್ಮನ್ ಪಾತ್ರ ಮಾಡಿದ್ದಾರೆ. ಇದರಲ್ಲಿ ನಮ್ಮ ಪುರುಷೋತ್ತಮ್ ಅವರು ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಈ ಸಿನಿಮಾ ಇಷ್ಟು ಬೇಗ ಮೂಡ್ ಬರೋದಕ್ಕೆ, ಇಷ್ಟು ಬೇಗ ಶೂಟಿಂಗ್ ಕಂಪ್ಲೀಟ್ ಆಗೋದಕ್ಕೆ ಅವರ ಶ್ರಮ, ಹಗಲಿರುಳು ಶ್ರಮ ಪಟ್ಟಿದ್ದಾರೆ. ಜೊತೆಗೆ ನಮ್ಮ ಗೌರಿ ವೆಂಕಟೇಶ್ ಅವರು, ಅವರಂತೂ ನಮಗೊಂದು ಒಂದು ನಿಮಿಷ ಕೂಡ ಪುರ್ಸತ್ ಕೊಡ್ತಾ ಇರಲಿಲ್ಲ. ಬನ್ರಿ ಬನ್ರಿ, ಬೇಗ ಬನ್ರಿ, ಬೇಗ ಬನ್ರಿ, ಬೇಗ ಬನ್ರಿ, ಹಾ ರೆಡಿ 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 ನಾವು ಅಷ್ಟು ಅದ್ಭುತವಾಗಿ ನಮ್ಮ ಈ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಅವರಿಗೆ ವೇದಿಕೆ ಮುಖಾಂತರ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೀನಿ ಗೌರಿ ವೆಂಕಟೇಶ್ ಸರ್. ಹಾಗೆ ಈ ಸಿನಿಮಾ ಯಾಕೆ ನಾನು ಇಷ್ಟಪಟ್ಟು ಮಾಡಿದೆ ಅಂದರೆ, ಸಿದ್ದರಾಮೇಶ್ವರದಲ್ಲಿ ಒಂದು ಪಾತ್ರ ಕೊಟ್ಟರು ನನಗೆ. ಎಸ್ ಎ ರಾಜ್ಕುಮಾರ್ ಅವರು ಪ್ರೊಡ್ಯೂಸರು, ಸುನಿಲ್, ಜೆ ಕೆ ಸುನಿಲ್ ಅವರು ನನಗೆ ಫೋನ್ ಮಾಡಿ ಒಂದು ಶಿವನ್ ಪಾತ್ರ ಇದೆ ಮಾಡ್ತೀರಾ ಅಂದರು. ಸರಿ, ನಾನು ಆ ಟೈಮಲ್ಲಿ ಸ್ವಲ್ಪ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಇಲ್ಲ ಸರ್ ಅಂದೆ. ಮತ್ತೆ ಇವ್ರು ಪುರುಷೋತ್ತಮ್ ಫೋನ್ ಮಾಡಿ ಫೋರ್ಸ್ ಮಾಡಿ ಆ ಪಾತ್ರ ಕೊಟ್ಟರು. ಆ ಪಾತ್ರ ಆ ಗೆಟಪ್ ಆದಾಗ ಬಹಳ ಒಂಥರ ಸಮಾಧಾನ ಆಯಿತು. ನಾನು ಶಿವನ ಭಕ್ತನಾಗಿದ್ದೆ, ಶಿವನ ಬಹಳ ಆರಾಧಿಸ್ತಾ ಇದ್ದೆ. ಸೊ ಆ ಶಿವನ ಪಾತ್ರ ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಆಯಿತು. ಫೋಟೋಗ್ರಾಫ್ ನೋಡಿದೆ, ಭಾಳ ಖುಷಿ ಆಯಿತು. ಆಮೇಲೆ ಅಲ್ಲಿ ಅವ ಶೂಟಿಂಗ್ ಹೋಗಿದ್ದಾಗ ಮನೆಯವರೊಬ್ಬರು, ಮನೆ ಓನರು, ಜಡ್ಜ್, ರಿಟೈರ್ಡ್ ಜಡ್ಜ್ ಅವರ ಧರ್ಮಪತ್ನಿಯವರು, ನಾನು ನಾರ್ಮಲ್ ಡ್ರೆಸ್ಸಲ್ಲಿ ಹೋದಾಗ ಅವ್ರಿಗೆ ನನ್ನ ಮನೆ ಒಳಗಡೆ ಸರಿಯಾಗಿ ಮಾತು ಆಡಲಿಲ್ಲ ಅವರು. ಥರ ಇಂಟರ್ವ್ಯೂ ಮಾಡ್ದಂಗೆ ಮಾಡಿದ್ರು. ಏನಪ್ಪ, ಏನು ನೀನು, ನಿನ್ನ ಹೆಸರೇನು? ಆ ಜಡ್ಜ್ ಗತ್ತಲ್ಲೇ ಮಾತಾಡೋದು.
ಸೊ ಹಾಗೆ, ಎಷ್ಟು ಕೊಡ್ತಾರೆ ಸಂಬಳ ನಿನಗೆ? ಏನೋ ಒಂದು ಕೊಡ್ತಾರೆ ಅಷ್ಟೇನಾ? ಸರಿ ಹೋಗು ಅಂದರು. ಹಂಗೆ ಡೈರೆಕ್ಟಾಗಿ ಹೇಳ್ಬಿಟ್ರು. ಸರಿ, ಎದ್ದು ಮನೆಯಿಂದ ಆಚೆ ಬಂದ್ಬಿಟ್ಟೆ. ಸೊ ಮೇಕಪ್ ಆಗ್ತಾ ಇತ್ತು. ಮೇಕಪ್ ಎಲ್ಲ ಆದಮೇಲೆ ಅವರೆಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ವಸ್ತು ಪೂಜೆ ಮಾಡಕ್ಕೆ ಬಂದರು. ನಾನು ನೋಡ್ಬಿಟ್ಟು, ಅಯ್ಯೋ ಸಾಕ್ಷಾತ್ ಶಿವ ಬಂದು ನಮ್ಮ ಮನೆ ಒಳಗಡೆ ಕರ್ಕೊಂಡು ಹೋಗಿ, ಕೈ, ನಾನು ಎಷ್ಟೇ ವಯಸ್ಸಾಗಿದೆ, ಬೇಡ ಅಂದ್ರೂ ಬಿಡಲಿಲ್ಲ ಅವರು. ನನ್ನ ಕಾಲು ಪಾದ ಪೂಜೆ ಮಾಡಿ ಅವ್ರ ಮನೆಗೆ ಕರ್ಕೊಂಡೋಗಿ, ದೇವಸ್ಥಾನ ಒಳಗಡೆ ಅವ್ರ ಮನೆ, ದೇವ್ರ ಮನೆಗೆ ಕರ್ಕೊಂಡೋಗಿ ಅಷ್ಟು ಇದು ಮಾಡಿದ್ರು, ಅಷ್ಟು ಗೌರವ ಕೊಟ್ಟರು. ಅವಾಗ ನನಗೇನೋ ಅನ್ನಿಸ್ತು, ಒಂದು ಪಾತ್ರ ಚೆನ್ನಾಗಿದೆಯಲ್ಲ ಅಂತ. ಆಮೇಲೆ ಆ ಪಾತ್ರ ನಿರ್ವಹಣೆ ಮಾಡಿ ಬಂದಾಗ ಡೈರೆಕ್ಟರ್ ಹತ್ರ ಅಲ್ಲೇ ಹೇಳಿದೆ, ಈ ಥರ ಒಂದು ಒಳ್ಳೆ ಪಾತ್ರ ಮಾಡೋಣ ಸರ್ ಅಂತ. ಅವರು ಇಷ್ಟಷ್ಟು ತೊಗೊಂಡಿಲ್ಲ, ಏನು ಸಿನಿಮಾ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ನಾನು ಮತ್ತು ರೂಪಾಲಿ ಅವರೊಂದು ಛತ್ರಪತಿ ಶಿವಾಜಿ ಡ್ರಾಮಾ ಮಾಡ್ತಾ ಇದ್ವಿ. ಅವರು ಅದರಲ್ಲಿ ರಾಣಿ ಪಾತ್ರ ಮಾಡಿದ್ರು. ಅವ್ರ ಹತ್ರ ಡಿಸ್ಕಸ್ ಮಾಡಿದೆ, ಈ ಥರ ಇದೆಯಮ್ಮ, ಒಂದು ಪಾತ್ರ ಮಾಡ್ಬೋದಾ ಅಂತ. ಅವರು ಫೋಟೋಸ್ ನೋಡಿದ್ರು. ಇಲ್ಲ, ಇದು ತುಂಬಾ ನಿಮಗೆ ಆಪ್ಟ್ ಆಗಿದೆ, ತುಂಬಾ ಸೂಟ್ ಆಗುತ್ತೆ, ಮಾಡಿ ನೀವು ಅಂದರು. ಮಾಡೋದಕ್ಕೆ ಬಂಡವಾಳ ಬೇಕಲ್ಲ ಅಂದೆ. ಸೊ ಇರಲಿ, ನಮ್ಮ ತಂದೆ ಹತ್ರ ಮಾತಾಡ್ತೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ನೀವು ಮಾಡಿ ಅನ್ನೋ ಸಪೋರ್ಟ್ ಮಾಡಿದ್ರು. ರೂಪಾಲಿ, ತುಂಬ thanks ಮಾ. ಅವ್ರ ತಂದೆ ಹತ್ರ ಮಾತಾಡಿ ಇದಕ್ಕೆ ಬಹಳ ಒಂದು ಸಹಕಾರವನ್ನು ಕೊಟ್ಟರು. ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರು ಇನ್ನೊಬ್ರು ಬಸವರಾಜ್ ದೇಸಾಯಿ ಅವ್ರು ನಮ್ಮ ಮನೆ ಹತ್ರನೇ ಲ್ಯಾಬ್ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಗಿ ಮಾತಾಡಿದೆ. ಅವ್ರು ಏನು ಕಥೆನೋ ಕೇಳಿ, ಏನೋ ಸಿನಿಮಾ ಮಾಡ್ತೀರಾ, ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಅಂದರು. ಬಸವರಾಜ್ ಸರ್, ಧನ್ಯವಾದಗಳು. ಆಮೇಲೆ ಸುಮಿತ್ರಾ ಮೇಡಮ್ ಅವರು ಒಂದು ಸಿನಿಮಾ ಮಾಡಿದ್ರು ಆಲ್ರೆಡಿ, ಅವ್ರ ಮಗಳದ್ದು ಒಂದು ಸಿನಿಮಾ ಮಾಡಿದ್ದಾರೆ, ಟೇಕ್ವಾಂಡೋ ಗರ್ಲ್ ಅಂತ. ಅವ್ರ ಹತ್ರ ಮಾತಾಡಿದೆ. ಅವರು ಕೂಡ ಬಹಳ ಸಂತೋಷದಿಂದ ಆಯ್ತು ಸರ್, ಮಾಡಿ ಸರ್ ಅಂತೇಳಿ. ಯಾರು ಒಂದು ಚೂರು ಕ್ವಶನ್ ಕೇಳಿಲ್ಲ ಯಾರು, ಅಷ್ಟು ಸಪೋರ್ಟ್ ಮಾಡಿದ್ರು. ಅವೆಲ್ಲರ ಸಪೋರ್ಟಿಂದ ಇವತ್ತು ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಈಗಾಗಲೇ ಟ್ರಯಲ್ ನೋಡಿದ್ದೀರಾ. ಬಹುಶಃ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ಟ್ರಯಲ್ ಚೆನ್ನಾಗಿ ಮೂಡಿ ಬರೋದಕ್ಕೆ ಮತ್ತೆ ಟೈಟಲ್ ಕೊಟ್ಟಂಥವ್ರು ನಮ್ಮ ಅನಿಲ್. ನಾವು ಈ ಥರ ಡಿಸ್ಕಸ್ ಮಾಡುವಾಗ ಡೈರೆಕ್ಟರ್ ಹತ್ರ, ರೂಪಾಲಿ ಹತ್ರ ಡಿಸ್ಕಸ್ ಮಾಡಿ ಡೈರೆಕ್ಟರ್ ಹತ್ರ ಮಾತಾಡಿದೆ. ಡೈರೆಕ್ಟರ್ ಹೇಳಿದ್ರು, ಆಯ್ತು ಸರ್, ಮಾಡೋಣ ಬಿಡಿ. ಮಾಡಿದಂಥ ಪಾತ್ರನ ನಾನು ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ ಅನ್ಸುತ್ತೆ. ಅವರ ಒಂದು ಅಭಿಮಾನಿಯಾಗಿ ಅವರ ಒಂದು ರೇಂಜಿಗೆ ಮಾಡೋಕ್ಕಂತೂ ಸಾಧ್ಯ ಇಲ್ಲ ಯಾರ ಹತ್ರ ಅಂದ್ರು. ಅಟ್ಲೀಸ್ಟ್ ಅವ್ರು ಮಾಡಿದ ಪಾತ್ರ ಮಾಡಿದ್ದೀನಿ ನಾನು, ಸಮಾಧಾನಕ್ಕೋಸ್ಕರ ಮಾಡಿದ್ದೀನಿ ಅನ್ಕೋತೀನಿ. ನಮ್ಮ ಆಡುಗೋಡಿ ಶ್ರೀನಿವಾಸ್ ಬಂದಿದ್ದು, ಅವರು ಕೂಡ ನಮಸ್ಕಾರ ಅಂತ ತಿಳಿಸ್ತೀನಿ. ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ಹಾಗೂ ನನ್ನ ಗಂಗೆ ಗೌರಿ ಟೀಮ್ ಅವ್ರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರ. ನಂದು ಈ ಮೂವಿಲಿ ಪಾತ್ರ ಬಂದು ತ್ರೀ ಶೇಡಲ್ಲಿ ಬರುತ್ತೆ. ಒಂದು ದಾಕ್ಷಾಯಣಿ, ಪಾರ್ವತಿ, ಗೌರಿ. ಗೌರಿ ಭೂಲೋಕದಲ್ಲಿ ಆ ಪಾತ್ರ ಬರುತ್ತೆ. ದಾಕ್ಷಾಯಣಿ ಮತ್ತು ಪಾರ್ವತಿ ದೇವಲೋಕದಲ್ಲಿ ಬರುತ್ತೆ. ದಾಕ್ಷಾಯಣಿ ತಂದೆಯಾಗಿ ಸೋಬ್ರಾಜ್ ಸರ್ ಮಾಡಿದ್ದಾರೆ. ದಕ್ಷ ಬ್ರಹ್ಮ ಅಲ್ವಾ ಸರ್? ಹಾಂ, ದಕ್ಷ ಬ್ರಹ್ಮ ಪಾತ್ರ ಮಾಡಿದ್ದಾರೆ.
ಹಾಗೆ ನಂದು ಮೊದಲನೇ ಮೂವಿ ಇದು ಗಂಗೆ ಗೌರಿ. ನನಗೆ ಫಸ್ಟ್ ಆಫ್ ಆಲ್ ಈ ಮೂವಿ ಗಣೇಶ್ ರಾವ್ ಸರ್ ಹೇಳಿದಾಗ ತುಂಬ ಅಂದರೆ ತುಂಬ ನರ್ವಸ್ ಫೀಲ್ ಆದೆ. ಏ, ಮಾಡ್ತೀನೋ ಇಲ್ವೋ, ಅದು ಮೊದಲನೇ ಮೂವಿ, ಮೈಥಾಲಜಿ ಮೂವಿ, ನಾನು ಇದನ್ನು ಮಾಡ್ತೇನೆ ಇಲ್ವೋ ಪಾತ್ರ ಅಂತ ಭಯ ಪಟ್ಕೊಂಡೆ. ಬಟ್ ಅವರೇ ನನಗೆ ಇನ್ಸ್ಪಿರೇಷನು, ತುಂಬ ಧೈರ್ಯ ತುಂಬಿದ್ರು, ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಟ್ರು. ಇವಾಗ ಡೈರೆಕ್ಟರ್ ಸರ್ ಸ್ವಲ್ಪ ಅನುಮಾನದಲ್ಲೇ ನನಗೆ ಕ್ಯಾರೆಕ್ಟರ್ ಹೇಳಿದರು. ಆಮೇಲೆ ಅವರೇ ನನ್ನ ಇದು ಪರ್ಫಾರ್ಮೆನ್ಸ್ ನೋಡಿ ಎಲ್ಲರ ಮುಂದೆನೇ ಹೊಗಳಿದ್ರು. Thank you sir, thank you. ಹಾಗೆ ಟೀಸರ್ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮೊದಲನೇ ಮೂವಿ ಸಕ್ಸಸ್ ಆಗಲಿ ಅಂತ ಎಲ್ಲರ ಮುಂದೆ ಕೇಳ್ಕೊತೀನಿ. ನೀವೆಲ್ಲರೂ ನನ್ನ ಮೂವಿನ ನೋಡಿ ಹಾರೈಸಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you.
ನಮಸ್ಕಾರ. ಗಂಗೆ ಗೌರಿ ಅಂತ ನಾನು ಫಸ್ಟ್ ಟೈಟಲ್ ಅವ್ರು ಹೇಳಿದಾಗ ತುಂಬಾ ಖುಷಿ ಪಟ್ಟೆ, because ನಾನು ಇತ್ತೀಚೆಗೆ ಸ್ವಲ್ಪ ಗ್ಲಾಮರಸ್ ರೋಲ್ನ ಮಾಡ್ಕೊಂಡು ಬಂದಿದ್ದೀನಿ. ಇದು ಮೈಥಾಲಜಿ ನನ್ನ ಫಸ್ಟ್ ಸಬ್ಜೆಕ್ಟ್. ಆ್ಯಂಡ್ ಎಲ್ಲರೂ ಹೇಳಿ ಏನು ಸರ್ ಹೇಳ್ದಾಗೆ ಸ್ಪೀಡ್ ಪೋಸ್ಟ್ ಆಗಿ ಈ ಟೀಮ್ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದು. Because ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರಲ್ಲಿ ನಾವು ಮುಹೂರ್ತ ಮಾಡಿದ್ದು. ಆಲ್ರೆಡಿ ನಾವು ಮಾರ್ಚಲ್ಲಿ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕಂದ್ರೆ ಇದು ಟೋಟಲಿ ನನಗೆ ಇಲ್ಲಿ ಡ್ಯುಯಲ್ ಶೇಡ್ ಬರುತ್ತೆ, ಅಂದರೆ ಭೂಲೋಕದಲ್ಲಿ ಮತ್ತು ದೇವಲೋಕದಲ್ಲಿ ಅಂತ. ಭೂಲೋಕದಲ್ಲಿ ಕಂಪ್ಲೀಟ್ಲಿ ಒಂದು ಡಿ ಗ್ಲಾಮ್ ರೋಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನನ್ನನ್ನು ಅದರಲ್ಲೂ ಕೂಡ ತೋರಿಸಿದ್ದಾರೆ. Thank you so much. ಹಾಗೂ ನಮ್ಮ ಗೌರಿ ವೆಂಕಟೇಶ್ ಅವರು ಕೂಡ ಬೇಗ ಬೇಗ ಕೆಲಸ ಮಾಡಿಸಿದ್ದಾರೆ ಎಲ್ಲರ ಕೈಲೂ. ಸೊ ಎಸ್, ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ it completely D glam ಇದೆ. ನನಗೆ ತುಂಬಾ ಇಷ್ಟ ಆಯಿತು. ನೀವು ಈ ಟೀಸರಲ್ಲಿ ಕೂಡ ಆ ಕ್ಯಾರೆಕ್ಟರ್ನ ನೋಡ್ಬೋದು. ಆ್ಯಂಡ್ ವರ್ಕಿಂಗ್ ಕೂಡ ಅಂದರೆ ನನಗೆ ಇದೊಂದು ಹೊಸ ಟೀಮ್, because ಎಲ್ಲರೂ ಇಲ್ಲಿ ಯುನೀಕ್ ಆಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಕಂಪ್ಲೀಟ್ಲಿ ಮೈಥಾಲಜಿ ಅಂದಾಗ ಅವ್ರು ಹೇಳಿದ್ರು 70% ನಮಗಿದು CG work ನಡೆಯುತ್ತೆ ಅಂತ. ಸೊ ಗ್ರೀನ್ ಮ್ಯಾಟಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ಎಲ್ಲರೂ ತುಂಬ ಏನು ಯುನೀಕ್ ಆಗಿ ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಸರ್ ಹೇಳ್ದಾಗೆ ಸುಮಾರು ಡಿಫಿಕಲ್ಟೀಸ್ ಏನಿತ್ತು ಅಂದರೆ, ನಾವು ಔಟ್ಡೋರ್ ಶೂಟಿಂಗ್ ಮಾಡ್ಬೇಕಾದ್ರೆ, ಅಂದರೆ ಇವಾಗಿನ ಟೆಕ್ನಾಲಜಿ ವೈಸ್ ಏನಿದೆ, ಇವಾಗ ಕೇಬಲ್ ವೈರ್ ಆಗ್ಬೋದು, ಸಿಮೆಂಟ್ ರೋಡ್ ಆಗ್ಬೋದು, ಆ್ಯಂಡ್ ನಾವು ನದಿ ಹತ್ರ ಎಲ್ಲ ಶೂಟ್ ಮಾಡ್ಬೇಕಾದ್ರೆ ಕೆಲವೊಂದು ಆಲ್ರೆಡಿ ನಮ್ಮ ಕನ್ಸ್ಟ್ರಕ್ಷನ್ ಆಗಿಬಿಟ್ಟಿರುತ್ತೆ. ಯಾ, ಪೇಪರ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ಸ್ ಆಗಲಿ, ಇದೆಲ್ಲ ತುಂಬ ಅವಾಯ್ಡ್ ಮಾಡಬೇಕಾಗಿತ್ತು. ಆ್ಯಂಡ್ ತುಂಬ ಕೇರ್ಫುಲ್ ಆಗಿ ನಮ್ಮ ಇಡೀ team and direction department team ಅವ್ರು ಎಲ್ಲರೂ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಹುಡುಗರು ಕೂಡ ಏನು ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ನ ಕೂಡ ಅಬ್ಸರ್ವ್ ಮಾಡಿ ನಮ್ಮ ಕೈಲಿ ಕೆಲಸ ಮಾಡಿಸಿದ್ದಾರೆ.
And I am very special and lucky ಅಂತ ಹೇಳ್ಬೋದು, because ಈ ಥರ ಸಬ್ಜೆಕ್ಟ್ಸ್ ಎಲ್ಲರಿಗೂ ಸಿಗೋದಿಲ್ಲ. ಆ್ಯಂಡ್ ನನಗೆ ಒಂದು ಒಳ್ಳೆ, ಅಂದರೆ ಗ್ಲಾಮರ್ ಇವಾಗ ನಡೀತಿರೋದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಎಲ್ಲರೂ ಇಟ್ಕೊಂಡು ಕೆಲಸ ಮಾಡ್ತಾರೆ. ಇದರಲ್ಲಿ ಅವ್ರು ಹೇಳ್ದಾಗೆ ದುಡ್ಡು ಬರುತ್ತೋ ಇಲ್ವೋ ಅನ್ನೋ ಒಂದು ಸೆಕೆಂಡ್ ಥಾಟ್ಸ್ ಇದ್ದೇ ಇರುತ್ತೆ. ಬಟ್ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಎಲ್ಲ ಆರ್ಟಿಸ್ಟ್ಗಳಿಗೆ. ಆ್ಯಂಡ್ ನಾವು ಮಾಡಿರೋ ಎಲ್ಲ ಆರ್ಟಿಸ್ಟ್ಗಳು ವೆರಿ ಬ್ಲೆಸ್ಡ್ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thank you so much sir, thank you.
ಅದು ಗ್ಲಾಮರ್, ಈ ಹಿಂದೆ ಒಂದು ಸಿನಿಮಾ ನಿಮ್ಮದು ಗೊತ್ತಲ್ಲ?
ಹೌದು.
ಅದು ತುಂಬ ಗ್ಲಾಮರಸ್ ಆಗಿತ್ತು, ಸ್ವಲ್ಪ ಓವರ್ ಆಗಿತ್ತು ಅಂತ ಅನ್ಸುತ್ತೆ ಅದು ಟೀಸರ್ ನೋಡಿದ್ರೆ.
ಸರ್, ಓವರ್ ಅಂತ
ಹೇಗೆ ನಿಭಾಯಿಸ್ತೀರಾ ನೀವು ಇಂಥ ಇಂಥ ಪಾತ್ರಗಳೆಲ್ಲ ಹೇಗೆ ನೀವು ಅಕ್ಸೆಪ್ಟ್ ಮಾಡೋದು?
ಸರ್, ನಾನು ಇವಾಗ because ನಾನು ಕಂಪ್ಲೀಟ್ಲಿ ನಾನು ಬ್ಯಾಂಗ್ಳೂರವಳು ಆ್ಯಂಡ್ ನಾನು ಓದಿರೋದು ಎಲ್ಲಾನು ಇಲ್ಲೇ. ಸ್ವಲ್ಪ ಮಾಡರ್ನ್ ಟೆಕ್ನಾಲಜಿ ಆಗಲಿ ಮಾಡರ್ನೈಸೇಷನ್ಗೆ ನಾನು ಅಡ್ಯಾಪ್ಟ್ ಆಗಿಬಿಟ್ಟಿದ್ದೀನಿ. ಅದನ್ನು ನಾನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, because ನಾನು ಬೆಳೆದು ಬಂದಿರೋ ಲೈಫ್ ಸ್ಟೈಲ್ ಹಾಗೇ ಇದೆ. ಸೊ ಗ್ಲಾಮರ್ ಆ್ಯಂಡ್ ನಮಗೆ ಅದು ಕಾಮನ್ ಅನ್ಸ್ಬಿಡುತ್ತೆ. ಇವಾಗಿನ ಜನ್ರೇಷನ್ ಅವ್ರಿಗೆ ಗ್ಲಾಮರ್ ಏನೂ ಅಲ್ಲ, because ನಾವೀಗ ಇತ್ತೀಚೆಗೆ ನೀವು ಯಾವುದೇ ಒಂದು ಪಬ್ಬಿಗೆ ಹೋಗಿ, ಯಾವುದೇ ಒಂದು ಔಟ್ಡೋರ್ ಲೊಕೇಶನ್ಗೆ ಹೋಗಿ, ಎಲ್ಲ ಥರ ಹುಡುಗಿರು ಇರ್ತಾರೆ, ಎಲ್ಲ ಥರ ಡ್ರೆಸ್ ಕೂಡ ಹಾಕ್ತಾರೆ. ಈ ಥರ ಒಂದು ನಾವು ಕಮ್ಮಿ ನೋಡ್ತೀವಿ. ಆ್ಯಂಡ್ ನನಗೆ ಅದು ನಾರ್ಮಲೈಸೇಷನ್ ಆಗೋಗ್ಬಿಟ್ಟಿತ್ತು ನನ್ನ ಲೈಫ್ ಸ್ಟೈಲಲ್ಲಿ. ಆ್ಯಂಡ್ ಈ ಥರ ಒಂದು ಹಳ್ಳಿ ಪಾತ್ರ ಆಗಲಿ.
ಈ ಪಾತ್ರನ ಹೇಗೆ ಅಕ್ಸೆಪ್ಟ್ ಮಾಡಿದ್ರಿ ಅಂತ ನಾನು ಕೇಳಿದ್ದು.
ಅದೇ ಸರ್, ನನಗೆ ಅಂದ್ರೆ ನಾನು ಮಾಡೇ ಇಲ್ವಲ್ಲ, ಈಗ ಡೈಲಿ ನಾನು ಒಂದೇ ಥರ ಜನ ನೋಡ್ತಾ ಇದ್ದೀನಿ. ಸೊ ಇದನ್ನ ಮಾಡಿದ್ರೆ ಒಂದು ಡಿಫ್ರೆಂಟ್ ಆಗಿರುತ್ತೆ ನನ್ನ ಕೆರಿಯರ್ಗೆ, ಇದೊಂದು ಡಿಫ್ರೆಂಟ್ ವೇ ಆಗಿದ್ರು ಕೂಡ ಆಗ್ಬೋದು. ಆ್ಯಂಡ್ ಮುಂದೆ ನನ್ನ ಕೆರಿಯರ್ಗೆ ಇದೇ ಥರ, because look ಒಬ್ಬೊಬ್ರು ನೋಡಿರೋದಿಲ್ಲ, ನನ್ನ ಇದೇ ಗ್ಲಾಮರ್ ಲುಕ್ಕಲ್ಲಿ ನೋಡ್ಕೊಂಡು ಬಂದಿರೋರಿಗೆ ಇದೊಂದು ಲುಕ್ ಅವ್ರಿಗೆ ಒಂದು ನನ್ನ ನಾನು ಪೊಟ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ maybe I may get few chances ಅನ್ನೋ ಒಂದು ಥಾಟಲ್ಲಿ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ.
ಲಿಪ್ಸ್ಟಿಕ್ ಹಾಕ್ಸಿಲ್ಲ ನಾನು.
ಹೌದು.
ಲಿಪ್ಸ್ಟಿಕ್ ಕೂಡ ಹಾಕ್ಸಿಲ್ಲ, ಮೇಕಪ್ ಮಾಡ್ಸಿಲ್ಲ ನಾನು. ಲಿಪ್ಸ್ಟಿಕ್ ಕೂಡ ಹಾಕ್ಸಿಲ್ಲ ನಾನು.
ಅದು ಬೇರೆಯವ್ರು ತುಂಬ ಹಾಕೊಂಡಿದ್ದಾರೆ ಬಿಡಿ.
ಅಲ್ಲ, ಹಾಕ್ಸಿಲ್ಲ, ನನ್ನ ಸಿನಿಮಾದಲ್ಲಿ ಹಾಕ್ಸಿಲ್ಲ ನಾನು. ಅಲ್ಲೇನ ನನ್ನ ಸಿನಿಮಾದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ.
ಎಸ್.
ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಸಭೆಯ ಮುಂಭಾಗದಲ್ಲಿರುವವರಿಗೆ ಹಾಗೆ ಚಿತ್ರತಂಡಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ಕಾಲದಲ್ಲಿ ಕಮರ್ಷಿಯಲ್ ಚಿತ್ರಗಳ ಪೈಪೋಟಿಯ ಮಧ್ಯೆ ಆಧ್ಯಾತ್ಮಿಕದ ಬಗ್ಗೆ ಒಲವು ಇಟ್ಕೊಂಡು ಓಂಕಾರ ಪುರುಷೋತ್ತಮ ಅವರು ದೈವೀ ಶಕ್ತಿಗಳ ಚಿತ್ರಗಳನ್ನು ಮಾಡ್ತಾರಂದರೆ ತುಂಬ ಸಂತೋಷ. ಎಷ್ಟೇ ಕಷ್ಟ ಆದರೂ ಕೂಡ ಇಂಥ ಸಿನಿಮಾಗಳು ಅಲ್ಲಲ್ಲಿ ಬರ್ತಾ ಇದ್ದರೆ ಜನರಿಗೆ ಕೆಲವು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಹಿನ್ನೆಲೆಗಳನ್ನು ನೆನಪಿಸ್ಕೊಳ್ಳಿಕ್ಕೆ ಮತ್ತು ಜ್ಞಾನ ಭಂಡಾರದಲ್ಲಿ ಉಳಿಸ್ಕೊಳ್ಳೋಕ್ಕೆ ಇದೊಂದು ಅಸ್ತ್ರ ಆಗುತ್ತಂತ ನನ್ನ ಭಾವನೆ. ಹಾಗೆ ಚಿತ್ರದ ಹೆಸರು ಗಂಗೆ ಗೌರಿ. ಗಂಗೆ ಗೌರಿಯ ಮಧ್ಯೆ ಪ್ರಧಾನ ಪಾತ್ರದಲ್ಲಿ ಗಣೇಶ್ ರಾವ್ ಕೇಸರಿಕರ್. ಶಿವನ ಹೆಸರಿಲ್ದಿದ್ರು ಕೂಡ ಅವರ ಪರ್ಸನಾಲಿಟಿ, ಅವ್ರಿಗೆ ಏನು ವೇಷಭೂಷಣಗಳ ಮಧ್ಯೆ ಶಿವ ಅಲಂಕೃತವಾಗಿ ನಿಂತಾಗ, ಲಾಸ್ಟ್ ಟೈಮ್ ಪೋಸ್ಟಲ್ಲಿ ನೋಡಿದ್ದೆ ನಾನು, ಗಂಗೆ ಗೌರಿ ಮಧ್ಯೆ ನೀವು ಮಧ್ಯೆ ಮಧ್ಯೆ ಇದ್ದೀರಿ.
ನನಗೆ ಅನಿಸುತ್ತೆ, ಆಗಿನ ಗಂಗೆ ಗೌರಿ ನಾವೆಲ್ಲ ನೋಡಿದ್ರು ಕೂಡ ಈಗಿನವರಿಗೆ ಗಂಗೆ ಗೌರಿ ಸಿನಿಮಾದ ಪರಿಚಯ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈಗಿನ ಜನರಿಗೆ ನೀವು ಇಂತಹ ಒಂದು ಗಂಗೆ ಗೌರಿ ಸಿನಿಮಾವನ್ನು ಮಾಡಿದ್ದು ತುಂಬ ಒಳ್ಳೆಯದು. ಹಾಗೆ ಆಗಲೇ ಹೇಳಿದ್ರಿ ನೀವು, ಗಣೇಶ್ ರಾವ್ ಕೇಸರ್ಕರ್ ಸಿನಿಮಾ ಮಾಡೋಕ್ಕೆ ಸಾಧ್ಯನಾ ಅನ್ನೋ ಥರ. ಅವರಿಗೆ ರಾಜಕೀಯದ ಸಂಪರ್ಕ, ಮಿತ್ರತ್ವ ತುಂಬ ಚೆನ್ನಾಗಿದೆ. ಅವರು ಒಂದಲ್ಲ, ಈ ಥರ 10 ಸಿನಿಮಾನು ಮಾಡುವಂಥ ಕೆಪಾಸಿಟಿ ಅವರಿಗಿದೆ. ನನಗೆ ಗೊತ್ತಿರೋ ಪ್ರಕಾರ ಈಗಾಗಲೇ ಅವರು ನಮ್ಮ ಚಿತ್ರರಂಗದ ಮಧ್ಯದಲ್ಲೇ ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಬೇಕಿತ್ತು. ಅದು ಮುಂದಿನ ದಿನಗಳಲ್ಲಿ ಆ ಯೋಗ ಅವರಿಗೆ ಬರುತ್ತೆ ಅಂತ ನನಗೆ ನಂಬಿಕೆ ಇದೆ. ಹಾಗೆಯೇ ಈಗ ಇನ್ನೊಂದು ಪ್ರೆಸ್ ಮೀಟು, ನಾನು ಜಾಸ್ತಿ ಮಾತಾಡಲ್ಲ. ಈ ಚಿತ್ರತಂಡಕ್ಕೆ ಶುಭವನ್ನು ಕೋರುತ್ತಾ, ನನ್ನನ್ನು ಈ ಟೀಸರ್ ಲಾಂಚ್ ಮಾಡೋಕ್ಕೆ ಕರೆದಂಥ ನಿರ್ದೇಶಕರಿಗೂ, ನಿರ್ಮಾಪಕರಿಗೂ ಹಾಗೂ ಚಿತ್ರತಂಡಕ್ಕೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
ಇಂದ ಸೋಲವಾಡಿ ಗ್ರಾಮದವನು. ಸೊ ನಾನು ಇಲ್ಲಿ ವಿದ್ಯಾರಣ್ಯಪುರದಲ್ಲಿ JB diagnostic centre ಅಂತ ಒಂದು 25ನೇ ವರ್ಷ ರನ್ನಿಂಗಲ್ಲಿದೆ. 2000ಲ್ಲಿ ಸ್ಟಾರ್ಟ್ ಮಾಡಿರೋದು. ಸೊ ಗಣೇಶ್ ರಾವ್ ಅವರು ನನಗೆ ಒಂದು 15 ವರ್ಷದಿಂದ ಪರಿಚಯ ನನಗೆ. ಸೊ ಈ ಒಂದು 6 ತಿಂಗಳ ಹಿಂದೆ ಬಂದು ನನ್ನ ಜೊತೆಯಲ್ಲಿ ಮಾತಾಡ್ತಾ ಇದ್ರು, ಹೀಗೀಗೆ ಮಾಡೋಣ ಅಂತ. ಒಂದ್ಸತಿ ಕಾರಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಬೇಕಾಗ್ಬೋದು, ನಿಮ್ಮ ಸಹಾಯ ನನಗೆ ಬೇಕು ಅಂದರು. ಆಯಿತು.
ಈ ಸಿನಿಮಾಗೆ ಸಹ ನಿರ್ಮಾಪಕರಾಗಿ ಕರೆದಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಈ ತಂಡದ ಜೊತೆ ಕೆಲಸ ಮಾಡಿ ನನಗೆ ತುಂಬ ಸಂತೋಷ ಆಯಿತು. ಸರ್ ಸಹ, ಪುರುಷೋತ್ತಮ್ ಸರ್ ತುಂಬ ಹೆಣ್ಮಕ್ಳನ್ನ ತುಂಬ ಜೋಪಾನವಾಗಿ ಇದ್ರಲ್ಲಿ ನೋಡ್ಕೊಳ್ತಾರೆ. ಅವ್ರ ಟೀಮಲ್ಲಿ ತುಂಬ ಗೌರವ ಕೊಡ್ತಾರೆ. ಇದು ಪೌರಾಣಿಕ ಸಿನಿಮಾದಲ್ಲಿ ಮಾಡಿದ್ದು, ನಾನು ಒಂದು ಪಾತ್ರ ಮಾಡಿದ್ದೀನಿ. ಮತ್ತೆ ನನ್ನ ಮಗಳು ಇದರಲ್ಲಿ ಪುಟ್ಟಗೌರಿಯಾಗಿ ಮಾಡಿದ್ದಾಳೆ.
ಟೀಸರ್ನು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಿರ್ಮಾಪಕರಾದಂಥ ಗಣೇಶ್ ರಾವ್ ಮತ್ತು ಅವ್ರ ತಂಡ ಎಲ್ಲರೂ ಶುಭವಾಗಲಿ. ಡೈರೆಕ್ಟರ್ ಆದಂಥ ಪುರುಷೋತ್ತಮರವರೇ, ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈ ಒಂದು 333ನೇ ಸಿನಿಮಾ ನಮ್ಮ ಸೋದರ ಗಣೇಶ್ ರಾವ್ ತುಂಬ ಅದ್ಭುತವಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಪರಮಾತ್ಮ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಡಾಕ್ಟರ್ ರಾಜ್ಕುಮಾರ್ ನೋಡಿದಂಗೆ ಆಯಿತು ನಮಗೆಲ್ಲರಿಗೆ. ಯಾಕಂದರೆ ಇಂಥ ಸಿನಿಮಾಗಳು ಬರಬೇಕು. ಪೌರಾಣಿಕ ಸಿನಿಮಾ ಭಾಳಷ್ಟು ಕಮ್ಮಿ ಬರ್ತಾ ಇದೆ. ಈಗೆಲ್ಲ ಕಮರ್ಷಿಯಲ್ ಸಿನಿಮಾಗಳು ಬರ್ತಾ ಇದೆ. ಇಂಥ ಸಿನಿಮಾಗಳು ಅಪರೂಪ ಬರ್ತಾ ಇರೋದು ನಾವು ನೋಡಿ ಭಾಳ ಖುಷಿ ಆಯಿತು. ನಮ್ಮ ಕರ್ನಾಟಕ ಸೇನೆ ಈ 8ನೇ ತಾರೀಕು ಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಭೀಮರಾಯ ಗುಡಿಯಲ್ಲಿ ಸುಮಾರು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಅದ್ಭುತವಾಗಿ ಒಂದು ಟೀಸರ್ ಬಿಡುಗಡೆ ಮಾಡಿ ಒಂದು 10ರಿಂದ 15 ಸಾವಿರ ಜನ ಸೇರ್ತಾರೆ ಆ ಭಾಗದಲ್ಲಿ. 15 ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ. ನಮ್ಮ ಕರ್ನಾಟಕ ಸೇನೆ ನಿಮ್ಮ ಸಿನಿಮಾ ತಂಡದಿಂದ ಜೊತೆ ಇರುತ್ತೆ. ನಾವೆಲ್ಲ ಬೆನ್ನೆಲುಬಾಗಿರ್ತೀವಿ ಅಂತೇಳಿ ಭರವಸೆ ಕೊಡ್ತೀನಿ ತಮಗೆ. ಈ ಒಂದು ಟೀಸರ್ ಬಿಡುಗಡೆಗೆ ಕರೆದಂಥ ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.